खून किसी का भी बहे वो गलत है।
हाँ, Pakistan के रहने वाले हैं।
Pakistan ಕ್ಕೆ ಸಾರ್ಕ್ ವೀಸಾ ವಿನಾಯಿತಿ ಯೋಜನೆಯನ್ನ SVES Bharat ಸ್ಥಗಿತಗೊಳಿಸಿದ ನಂತರ ಅಟಾರಿ ವಾಘಾ ಗಡಿಯಲ್ಲಿ ಪಾಕಿಸ್ತಾನಿ ಪ್ರಜೆಗಳು ಲೈನಲ್ಲಿ ನಿಂತಿದ್ದಾರೆ. ಯಾಕಂತ ಹೇಳಿದ್ರೆ, ಜಮ್ಮು ಮತ್ತು ಕಾಶ್ಮೀರದ Pahalgam ನಲ್ಲಿ ಇತ್ತೀಚೆಗೆ ನಡೆದ ಭಯೋತ್ಪಾದಕ ದಾಳಿಯಲ್ಲಿ ಪ್ರವಾಸಿಗರು ಸೇರಿದಂತೆ 28 ಜನರು ಸಾವನ್ನಪ್ಪಿದ್ರು. SVES ಅಡಿಯಲ್ಲಿ ದೇಶದಲ್ಲಿ ಪ್ರಸ್ತುತ ಇರುವಂತಹ ಪಾಕಿಸ್ತಾನಿ ಪ್ರಜೆಗಳು ಹೊರ ಹೋಗ್ಲಿಕ್ಕೆ ಭಾರತ 48 ಗಂಟೆಗಳ ಒಂದು ಗಡುವನ್ನ ನಿಗದಿಪಡಿಸಿದೆ. ಸುದ್ದಿ ಸಂಸ್ಥೆಗಳಾದ PTI ಮತ್ತು ANI social ಮೀಡಿಯಾದಲ್ಲಿ ಪೋಸ್ಟ್ ಮಾಡಿರುವ ವಿಡಿಯೋಗಳನ್ನು ನೋಡಿದ್ರೆ, ಈ ಹೊಸ ಆರ್ಡರ್ ಅನ್ನ ಪಾಲಿಸಿದಂತಹ ಅನೇಕ ಪಾಕಿಸ್ತಾನಿ ಪ್ರಜೆಗಳು ಇದೀಗ ಗಡಿಯನ್ನ ದಾಟ್ತಾ ಇರುವಂತದನ್ನ ತೋರಿಸ್ತಾ ಇದೆ. ಇನ್ನು ಈ ಯೋಜನೆಯನ್ನ ಸ್ಥಗಿತಗೊಳಿಸಲಿಕ್ಕೆ ಪ್ರಮುಖ ಕಾರಣ ಏನು ಅಂತ ಅಂದ್ರೆ, Pahalgam ದಾಳಿಯ ನಂತರ Pakistan ಕ್ಕೆ ಸಾರ್ಕ್ ವೀಸಾ ವಿನಾಯಿತಿ ಯೋಜನೆಯನ್ನ ಭಾರತ ಸ್ಥಗಿತಗೊಳಿಸಿದೆ. ಇನ್ನು Pahalgam ನಲ್ಲಿ ನಡೆದಂತಹ ದಾಳಿಯಲ್ಲಿ Pakistan ದ ಮೂಲದ ಲಷ್ಕರ್ ಎ ತೈಬಾ ಜೊತೆಗೆ ಸಂಬಂಧ ಹೊಂದಿರುವಂತಹ ಪ್ರಾಸಿ ಗುಂಪು the resistance front TRF ಭಾಗಿಯಾಗಿರೋದಾಗಿ ಹೇಳ್ಕೊಂಡಿದೆ. ಸ್ನೇಹಿತರೆ, Jammu Kashmir ದ ಒಂದು ಪ್ರದೇಶ ಸುಂದರವಾದ ಸ್ಥಳವಾಗಿದ್ದು ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತಾನೆ ಹೇಳ್ತಾರೆ Pahalgam. ಇಲ್ಲಿ ಬೈಸರನ್ ಹುಲ್ಲುಗಾವಲಿದ್ದು ಇಲ್ಲಿ ದಾಳಿ ನಡೆದಿರುವಂತದ್ದು. ಇನ್ನು ಈ ಒಂದು ದಾಳಿಗೆ ಪ್ರತಿಕ್ರಿಯೆಯಾಗಿ ಪ್ರಧಾನಿ Narendra Modi ನೇತೃತ್ವದ ಭದ್ರತೆಯ ಕುರಿತ ಸಂಪುಟ ಸಮಿತಿ CCS ಕೆಲವೊಂದು ಕ್ರಮಗಳನ್ನ ತೆಗೆದುಕೊಳ್ಳಿಕ್ಕೆ ಸಭೆಯನ್ನ ಸೇರಿ ನಂತರದಲ್ಲಿ ಕೆಲವೊಂದು ನಿರ್ಧಾರಗಳನ್ನ ಮಾಡಿದೆ. ರಾಜತಾಂತ್ರಿಕ ದಾರಿಯಲ್ಲಿ Pakistan ವನ್ನ ಕಟ್ಟಿ ಹಾಕಲಿಕ್ಕೆ ಪ್ರಯತ್ನವನ್ನ ಪಟ್ಟಿದೆ. ಅದರಲ್ಲಿ ಪ್ರಮುಖವಾದ ಒಂದು ನಿರ್ಧಾರ ಏನು ಅಂತ ಅಂದ್ರೆ, ಪಾಕಿಸ್ತಾನಿ ಪ್ರಜೆಗಳಿಗೆ SVES ವೀಸಾಗಳನ್ನ ರದ್ದುಗೊಳಿಸಿದ್ದು, ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಶ್ರಿ 48 ಗಂಟೆಗಳ ಒಳಗಾಗಿ ಪಾಕಿಸ್ತಾನಿ ಪ್ರಜೆಗಳು ನಮ್ಮ ಭಾರತವನ್ನ ಬಿಟ್ಟು ತೊಲಗಬೇಕು ಅಂತ ಹೇಳಿದ್ದಾರೆ. ಇನ್ನು ಸಾರ್ಕ್ ವೀಸಾ ವಿನಾಯಿತಿ ಯೋಜನೆ ಅಂದ್ರೆ ಏನು ಅಂದ್ರೆ, 1992ರಲ್ಲಿ ದಕ್ಷಿಣ ಏಷ್ಯಾ ಪ್ರಾದೇಶಿಕ ಸಹಕಾರ ಸಂಘ ಸಾರ್ಕ್ ಪ್ರಾರಂಭಿಸಿದ SVES ಇದು ಪ್ರಾದೇಶಿಕ ಏಕೀಕರಣವನ್ನು ಬೆಳೆಸಲಿಕ್ಕೆ ಮತ್ತು ಅದರ ಸದಸ್ಯ ರಾಷ್ಟ್ರಗಳಾದ ಭಾರತ, Pakistan, ಬಾಂಗ್ಲಾದೇಶ, ಶ್ರೀಲಂಕಾ, ನೇಪಾಳ, ಭೂತಾನ್, ಮಾಲ್ಡೀವ್ಸ್ ಮತ್ತು ಅಫ್ಘಾನಿಸ್ತಾನಗಳ ನಡುವೆ ಜನರಿಂದ ಜನರ ಸಂಪರ್ಕವನ್ನ ಹೆಚ್ಚಿಸಲಿಕ್ಕೆ ಈ ಒಂದು ಸಾರ್ಕ್ ಅನ್ನುವಂಥದ್ದನ್ನ ರಚಿಸಲಾಗಿತ್ತು. ಈ ಯೋಜನೆ ಆಯ್ದ ವ್ಯಕ್ತಿಗಳು ವೀಸಾ ಸ್ಟಿಕ್ಕರ್ ಎಂಬ ವಿಶೇಷ ದಾಖಲೆಯನ್ನು ಬಳಸಿಕೊಂಡು ಸಾರ್ಕ್ ದೇಶಗಳಲ್ಲಿ ವೀಸಾ ಮುಕ್ತವಾಗಿ ಪ್ರಯಾಣಿಸಲಿಕ್ಕೆ ಅವಕಾಶವನ್ನ ಮಾಡಿಕೊಡಲಾಗಿತ್ತು. ಈ ಸ್ಟಿಕ್ಕರ್ಗಳು ಒಂದು ವರ್ಷದವರೆಗೆ ಮಾನ್ಯವಾಗಿರುತ್ತೆ ಮತ್ತು ಆಯಾ ದೇಶಗಳಿಂದ ಪ್ರಯಾಣಿಸುವ ವ್ಯಕ್ತಿಗಳಿಗೆ ನೀಡಲಾಗ್ತದೆ. ಇನ್ನು ಸರ್ಕಾರಿ ಗಣ್ಯರು, ಸಂಸದರು, ಉನ್ನತ ನ್ಯಾಯಾಲಯಗಳ ನ್ಯಾಯಾಧೀಶರು, ಹಿರಿಯ ಅಧಿಕಾರಿಗಳು, ಪತ್ರಕರ್ತರು, ಕ್ರೀಡಾಪಟುಗಳು ಮತ್ತು ಬಿಸ್ನೆಸ್ ಮ್ಯಾನ್ಗಳು ಸೇರಿದಂತೆ 24 ವರ್ಗಗಳ ವ್ಯಕ್ತಿಗಳನ್ನ SVES ಒಳಗೊಂಡಿದೆ. ಪ್ರತಿಯೊಂದು ಸಾರ್ಕ್ ಸದಸ್ಯ ರಾಷ್ಟ್ರವು ಅರ್ಹ ವರ್ಗಗಳನ್ನ ಒಂದು ನಿರ್ದಿಷ್ಟ ಟೈಮ್ ವರೆಗೆ ಪರಿಶೀಲಿಸಬಹುದು ಮತ್ತು ನವೀಕರಿಸಬಹುದು. ಈ ಯೋಜನೆಯನ್ನ ಪ್ರದೇಶದಾದ್ಯಂತ ರಾಜತಾಂತ್ರಿಕ, ಸಾಂಸ್ಕೃತಿಕ ಮತ್ತು ಆರ್ಥಿಕ ಸಂಬಂಧಗಳನ್ನು ಹೆಚ್ಚಿಸಲಿಕ್ಕೆ ಒಂದು ಪ್ರಮುಖವಾದ ಮಾರ್ಗ ಅಂತ ಹೇಳಿ ಪರಿಗಣಿಸಲಾಗಿದೆ.
हमको तो नहीं मालूम, हम आए थे घूमने के लिए ना, तो हमको ऐसे ही 22 को वापसी थी, तो हम तो उसी हिसाब से आ गए। हाँ, Pakistan के रहने वाले हैं।
कराची के।
तो फैसला ठीक है भारत सरकार के जिस तरह से ये किया।
अब यार मैं इसके लिए कुछ नहीं कह सकता।
Pahalgam में जो हुआ निर्दोष, सर जो Pahalgam में हुआ निर्दोषों की हत्या हुई धर्म पूछ के, उसको कैसे देखते हैं?
भाई मैं ये कहता हूँ कि खून किसी का भी बहे, खून किसी का भी बहे वो गलत है, चाहे मेरा हो या किसी और का हो। खून सबके दिल में, दिल सबका एक जैसे धड़कता है।
सरकार ने जो डिसीजन लिया ठीक लिया।
अब यार ये तो सरकार का मामला है ना, मैं कुछ नहीं कह सकता।